CongressMLA ಇದೀಗ veerendrapappi ಅವರ ನಿವಾಸದ ಮೇಲೆ ಬೆಳ್ಳಂಬೆಳಗ್ಗೆ ED ಅಧಿಕಾರಿಗಳು ರೈಡ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ಅವ್ರನ್ನ ವಶಕ್ಕೆ ಪಡೆದಿದ್ದಾರೆ. ಬೆಂಗಳೂರಿನ ED ಅಧಿಕಾರಿಗಳಿಗೆ ಅವ್ರನ್ನ ಹಸ್ತಾಂತರ ಮಾಡ್ತಾರೆ ಅನ್ನೋ ಸುದ್ದಿ ಇದೆ. chitradurga ಶಾಸಕ veerendrapappi ನಿವಾಸದಲ್ಲಿ ಚಿನ್ನದ ಕೋಟೆಯೇ ಪತ್ತೆಯಾಗಿದೆ. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣಗಳು ಕೂಡ ಪತ್ತೆಯಾಗಿದೆ. ಸತತ 9 ಗಂಟೆಗಳಿಂದ ED ಅಧಿಕಾರಿಗಳು ಶೋಧ ನಡೆಸ್ತಾ ಇದ್ದಾರೆ. ಬೆಳಗ್ಗೆ 5:30ಯಿಂದ ಸಿಕ್ಕಿಂನಲ್ಲಿ chitradurga ಶಾಸಕ veerendrapappi ಸಿಕ್ಕಿಬಿದ್ದಿದ್ದಾರೆ. PMLA act ಅಡಿ ಇವರ ವಿರುದ್ಧ ಕೇಸ್ ದಾಖಲಾಗಿತ್ತು. ಕೋಲ್ಕತ್ತಾ ED ಅಧಿಕಾರಿಗಳಿಂದ veerendrapappi ಅವರನ್ನ ವಶಕ್ಕೆ ಪಡೆಯಲಾಗಿದೆ. ವಶಕ್ಕೆ ಪಡೆದು ಬೆಂಗಳೂರು ED ಅಧಿಕಾರಿಗಳಿಗೆ ಹಸ್ತಾಂತರ ಮಾಡ್ತಾರೆ. ಸರ್ಚ್ ವಾರೆಂಟ್ ಅನ್ನ ಪಡೆದು ED ಅಧಿಕಾರಿಗಳು ರೈಡ್ ಮಾಡಿದ್ರು ಬೆಳಬೆಳಗ್ಗೆ. veerendrapappi ಜೊತೆ ವ್ಯವಹಾರ ನಡೆಸಿದ್ದವ್ರಿಗೂ ಕೂಡ ED ಅಧಿಕಾರಿಗಳು ಶಾಕ್ ಕೊಟ್ಟಿದ್ರು. ಬೆಟ್ಟಿಂಗ್ ಆಪ್ಗಳ ಮೂಲಕ ಹಣ ವರ್ಗಾವಣೆ ಮಾಡಿರುವ ಬಹಳ ದೊಡ್ಡ ಗಂಭೀರ ಆರೋಪ ಇವ್ರ ಮೇಲೆ ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಅವ್ರನ್ನ ಈಗ ವಶಕ್ಕೆ ಪಡೆದು ಬೆಂಗಳೂರಿನ ED ಆಫೀಸರ್ಸ್ಗಳಿಗೆ ಹಸ್ತಾಂತರ ಮಾಡ್ತಾರೆ. ಇದರ ಜೊತೆಯಲ್ಲಿ ಇವರ ಜೊತೆ ಯಾರೆಲ್ಲ ವ್ಯವಹಾರ ಸಂಬಂಧವನ್ನ ಇಟ್ಕೊಂಡಿದ್ರು, ಎಕ್ಸಾಂಪಲ್ ಕುಸುಮಾ ಅವರ ತಂದೆ ರಾಜರಾಜೇಶ್ವರಿ ನಗರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಏನು ಸ್ಪರ್ಧೆ ಮಾಡಿದ್ರು, ಅವರ ತಂದೆ ಕೂಡ ಈ ವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಆರೋಪದ ಹಿನ್ನೆಲೆಯಲ್ಲಿ ಅವ್ರ ಮನೆ ಮೇಲೂ ಕೂಡ ರೇಡ್ ಆಗಿತ್ತು. 4:30ಗೆ ED ಅಧಿಕಾರಿಗಳು ಕುಸುಮಾ ಅವರ ನಿವಾಸದಲ್ಲೂ ಕೂಡ ರೈಡ್ ಮಾಡಿದ್ರು. ಅಂದ್ರೆ ಕುಸುಮಾ ಅವರ ನಿವಾಸದಲ್ಲಿ ರೈಡ್ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳಾಗ್ತಾ ಇದೆ. ಸರ್ಚ್ ವಾರೆಂಟ್ ಅನ್ನ ಪಡೆದು ED ಅಧಿಕಾರಿಗಳೇನ್ ದಾಳಿ ಮಾಡಿದ್ರು ಪಪ್ಪಿಯವರ ನಿವಾಸದಲ್ಲಿ. ಇದೀಗ ಅವ್ರನ್ನ ವಶಕ್ಕೆ ಪಡೆದು ಬೆಂಗಳೂರಿನ ED ಅಧಿಕಾರಿಗಳಿಗೆ ಹಸ್ತಾಂತರ ಮಾಡ್ತಾರೆ. ಮುಂದಕ್ಕೆ ವಿಚಾರಣೆ ಹೇಗಾಗುತ್ತೆ? ಹವಾಲಾ ಹಣ ಇತ್ತ ಬೆಟ್ಟಿಂಗ್ ಆಪ್ನಲ್ಲಿ ದಿನಕ್ಕೆ ಕೋಟ್ಯಾಂತರ ರೂಪಾಯಿ ಆದಾಯ ಬರುವಂತಹ ಹಣದ ಮೂಲ ಇವರದ್ದು, ಹೀಗೆ ಹಲವಾರು ಆರೋಪ ಇದೆ. ಇವರ ಹಿಂದೆ ಈಗ ಈ ಬಾತ್ರೂಮ್ ಅಲ್ಲೆಲ್ಲ ದುಡ್ಡಿಟ್ಟಿದ್ದು ಹಲವು ವರ್ಷಗಳ ಹಿಂದೆ, ಒಂದು 10-12 ವರ್ಷಗಳ ಹಿಂದೆ ಆ ಸುದ್ದಿಯನ್ನು ನಿಮ್ ಗಮನದಲ್ಲಿ ಬಂದಿರುತ್ತೆ ಅನ್ಕೊಳ್ತೀನಿ ನಾನು. ಬಾಗ್ಲು ಹೊಡಿತಾ ಇದ್ದಂತೆ ಆಫೀಸರ್ಸ್ಗಳೇ ದಂಗಾಗೋಗ್ಬಿಟ್ಟಿದ್ರು. ಎಲ್ಲಿ ನೋಡಿದ್ರು ಚಿನ್ನ, ಬಾತ್ರೂಮಲ್ಲಿ ಚಿನ್ನ, ಹಾಸಿಗೆ ಅಡಿ ಚಿನ್ನ, ಇವೆಲ್ಲವೂ ಆಗಿತ್ತು. ಅದಾಗ್ತಾ ಇದ್ದಂತೆ ಇದೀಗ ಮತ್ತೆ ಇವರು ಮುನ್ನೆಲೆಗೆ ಬಂದಿದ್ದಾರೆ. ಇವರ ಸುದ್ದಿ ಅದು ED raid ಆಗಿ ಶಾಸಕ ಕಾಂಗ್ರೆಸ್ನ MLA veerendrapappi ಅವರ ನಿವಾಸದ ಮೇಲೆ ED raid ಆಗಿದೆ. ಅವರಿಗೆ ಸಂಬಂಧಪಟ್ಟ ಸುಮಾರು 16 ಕಡೆಗಳಲ್ಲಿ ED raid ಮಾಡಿದೆ. ಬೆಟ್ಟಿಂಗ್ ಆಪ್ಗಳ ಮೂಲಕ ಹಣ ವರ್ಗಾವಣೆ ಮಾಡಿದ್ದಾರೆ. ಕಪ್ಪು ಹಣ ಬಿಳಿ ಹಣವನ್ನಾಗಿ ಪರಿವರ್ತನೆ ಮಾಡಿಕೊಳ್ಳುವಲ್ಲಿ ಇದನ್ನು ಬಳಸ್ಕೊಂಡಿದ್ದಾರೆ. ಇಂತಹ ಬಹಳ ಗಂಭೀರ ಆರೋಪದ ಹಿನ್ನೆಲೆಯಲ್ಲಿ ಅವರ ನಿವಾಸದ ಮೇಲೆ ರೈಡ್ ಆಗಿದೆ. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣ ಅವರ ನಿವಾಸದಲ್ಲಿ ಪತ್ತೆಯಾಗಿದೆ. ಅವರ ತಾಯಿ ಇದ್ದರಂತೆ ಆ ಸಂದರ್ಭದಲ್ಲಿ. ಸುಮಾರು ಸತತವಾಗಿ 9 ಗಂಟೆಗಳಿಂದ ಶೋಧ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಸಿಕ್ಕಿಂನಲ್ಲಿ chitradurga MLA veerendrapappi lock ಆಗಿದ್ದಾರೆ. ಸಿಕ್ಕಿಂನಿಂದ ಈಗ ಬೆಂಗಳೂರಿಗೆ ಕರೆದುಕೊಂಡು ಬರ್ತಾ ಇದ್ದಾರೆ. PMLA act ನಡಿ ಇವರ ವಿರುದ್ಧ ಕೇಸ್ ದಾಖಲಾಗಿತ್ತು. ಈ ಬೆನ್ನಲ್ಲೇ ED ಅಧಿಕಾರಿಗಳು ಅದರ ಜಾಡು ಹಿಡಿದು ಅವರ ನಿವಾಸ, ಅವರಿಗೆ ಸಂಬಂಧಪಟ್ಟಂತಹ ಜಾಗಗಳು, ಆಫೀಸ್ ಆಗಿರ್ಬೋದು, ಎಲ್ಲ ಕಡೆ ಬೆಂಗಳೂರು ಮತ್ತು ಅವರ ಮೂಲವಾಸ ಆ ಭಾಗ ಎಲ್ಲ ಕಡೆ ಈಗ ರೈಡ್ ಮಾಡಿದ್ದಾರೆ. ಸದ್ಯಕ್ಕೆ ಸಿಗ್ತಾ ಇರೋ ಮಾಹಿತಿ, ಸಿಕ್ಕಿಂನಲ್ಲಿ ಅವರು ಲಾಕ್ ಆಗಿದ್ದಾರೆ. ಅಲ್ಲಿಂದ ಅವ್ರನ್ನ ಕರ್ಕೊಂಡು ಇಡಿ ಆಫೀಸರ್ಸ್ಗಳು ಬೆಂಗಳೂರಿನ ಇಡಿ ಆಫೀಸರ್ಸ್ಗಳಿಗೆ ಹಸ್ತಾಂತರ ಮಾಡ್ತಾರೆ ಅಂತ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ವಿಚಾರಣೆ, ಅದೆಲ್ಲಿಂದ ಬಂತು, ಇದೆಲ್ಲಿಂದ ಬಂತು, ಇದು ನಿಜವಾ ಡಾಕ್ಯುಮೆಂಟ್ಸ್ ಅಲ್ಲಿ, ಈ ರೀತಿಯ ವಿಚಾರಣೆಗಳಾಗತ್ತೆ. ಇದು ಇವರಿಗೆ ಶಾಪವಾಗಿ ಪರಿಣಮಿಸುತ್ತಾ, ಲಾಕ್ ಆದ್ರ ಮುಂದಕ್ಕೆ ಏನು, ಉಸಿರು ಕಟ್ಟಿಸುವಂತಹ ವಾತಾವರಣವ ಇದು veerendrapappi ಅವರಿಗೆ ಇನ್ ಮುಂದಿನ ದಿನಗಳಲ್ಲಿ ಕಂಟಕಾನ, ಹೇಗೆ ಏನು, ಹೇಗೆ ಬಚಾವಾಗ್ತಾರೆ, ಇವೆಲ್ಲವಕ್ಕೂ ನಾವು ಕಾದು ನೋಡ್ಲೇಬೇಕು. ಈಗ he's on the way veerendrapappi ಅವರು. ಇಡಿ ಅಧಿಕಾರಿಗಳು ಅವ್ರನ್ನ ಅಲ್ಲೇ ಲಾಕ್ ಮಾಡಿದ್ದಾರೆ. ಸೊ ಇಲ್ಲಿ ಕರ್ಕೊ ಬರ್ತಾ ಇದ್ದಂತೆ ಇಲ್ಲಿ ವಿಚಾರಣೆ ಆರಂಭ ಆಗತ್ತೆ. ಇವರ ಜೊತೆಗೆ ಇನ್ನೊಂದಷ್ಟು ಜನರ ಹೆಸರು ತಳಕ್ ಹಾಕೊಂಡಿದೆ. ಅವರ ನಿವಾಸಗಳ ಮೇಲೂ ಕೂಡ ರೈಡ್ ಆಗಿದೆ. ಅಲ್ಲಿ ಏನಾದರೂ ಸಿಗ್ತಾ ಇಲ್ವಾ, ಆ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಅವರ ಬಂಗಲಿಯ ನಿವಾಸದಲ್ಲಿ ಇದೀಗ ಚಿನ್ನದ ಕೋಟೆಯೇ ಪತ್ತೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಈಗ ಈ ಚಿನ್ನದ ಕೋಟೆಗೆ ನಾವು ಹಬ್ಬ ಅಂತ ಏನು ಹುಬ್ಬೇರಿಸೋ ಹಂಗಿಲ್ಲ. ಹಲವು ವರ್ಷಗಳ ಹಿಂದೆ ರೈಡ್ ಆದ ಸಂದರ್ಭದಲ್ಲಿ ಅವರ ನಿವಾಸದಲ್ಲಿ ಸಿಕ್ಕಂತಹ ಕಂತೆ ಕಂತೆ ಹಣ ಇವೆಲ್ಲವೂ ನಿಮಗೆ ಇನ್ನೂ ಕೂಡ ನೆನಪಿರ್ಬೋದು. ಓಕೆ, ಹೆಚ್ಚಿನ ಡೀಟೇಲ್ಸ್ ನನ್ನ ಕಲೀಗ್ ರಾಜಶೇಖರ್ ನೀಡ್ತಾರೆ. ರಾಜಶೇಖರ್, ರೈಡ್ ಮುಗೀತಾ ಅಥವಾ ಇನ್ನೂ ಮುಂದುವರಿತಾ ಇದೆಯಾ? ಸದ್ ಲೇಟೆಸ್ಟ್ ಅಪ್ಡೇಟ್ ಏನು, ಏನಾದರೂ ಸಿಕ್ತು, ಇಂತಹದ್ದೇನಾದ್ರೂ ಮಾಹಿತಿ ಸಿಗ್ತಾ ಇದೆಯಾ ಇವಾಗ ರಾಜಶೇಖರ್?
ಎಸ್, ಪ್ರಮುಖವಾಗಿ ವಿದ್ಯಾ, ಏನು chitradurgದ ಕಾಂಗ್ರೆಸ್ ಶಾಸಕರಾದಂತಹ ಕೆಸಿ veerendrapappi ಅವರ ಮನೆಯ ಮೇಲೆ ಸತತ 8 ಗಂಟೆಯಿಂದಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಏನು chitradurga ಜಿಲ್ಲೆಯ ಚಳ್ಳಕೆರೆ ನಗರದಲ್ಲಿರ್ತಕ್ಕಂಥ ಹಳೆ ಟೌನ್ ಬಡಾವಣೆಯಲ್ಲಿರ್ತಕ್ಕಂಥ ಏನು ಕೆಸಿ veerendrapappi ಸೇರಿದಂತೆ ಅವರ ಸಹೋದರ ಕೆಸಿ ನಾಗರಾಜ್ ಹಾಗೂ ಕೆಸಿ ತಿಪ್ಪೇಸ್ವಾಮಿ ಅವರ ನಿವಾಸಗಳ ಮೇಲೂ ಕೂಡ ಬೆಳಿಗ್ಗೆಯಿಂದಲೂ ಕೂಡ ಈಗಾಗಲೇ ಆದಾಯ ಮೀರಿ ಏನು ಅಕ್ರಮ ಹಣ ವರ್ಗಾವಣೆ ಆರೋಪದ ಹಿನ್ನೆಲೆಯಲ್ಲಿ ಈಗಾಗಲೇ ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಅವರ ನಿವಾಸದಲ್ಲಿ ಏನು ದಾಖಲಾತಿಗಳ ಪರಿಶೀಲನೆಯು ಕೂಡ ನಡೀತಾ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಸಿಕ್ಕಿಂಗೆ MLA KC veerendrapappi ಅವರು ತೆರಳಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಸಿಕ್ಕಿಂನಲ್ಲಿ ಅವರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಈಗಷ್ಟೇ ಬೆಂಗಳೂರಿನಲ್ಲಿದ್ದಂತಹ ಅವರ ಸಹೋದರ ರಾಜಣ್ಣ ಅವರು ಕೂಡ ಈಗಾಗಲೇ ಅವರ ನಿವಾಸಕ್ಕೆ ಬಂದು ಈಗಾಗಲೇ ಇಡಿ ಅಧಿಕಾರಿಗಳಿಗೆ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಅವರ ಮತ್ತೊಬ್ಬ ಸಹೋದರ ತಿಪ್ಪೇಸ್ವಾಮಿ ಅವರು ದುಬೈಗೆ ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಅಷ್ಟೇ ಲಭ್ಯವಾಗ್ತಾ ಇದೆ. ಈಗಾಗಲೇ ಅಕ್ರಮ ಹಣ ವರ್ಗಾವಣೆ, ಆನ್ಲೈನ್ ಬೆಟ್ಟಿಂಗ್ ದಂಧೆ, ಕೆಸಿನೋ ಉದ್ಯಮದಲ್ಲಿ ಅಕ್ರಮ ಹವಾಲಾ ಹಣ ಏನು ವರ್ಗಾವಣೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿರ್ತಕ್ಕಂಥದ್ದು. ಸುಮಾರು chitradurgದಲ್ಲಿಯೇ 18 ವಾಹನಗಳಲ್ಲಿ ಬೆಂಗಳೂರಿನಿಂದ ನೇರವಾಗಿ chitradurgaಕ್ಕೆ ಆಗಮಿಸಿದಂತಹ ಅಧಿಕಾರಿಗಳು ಬೆಳಿಗ್ಗೆಯಿಂದಲೂ ಕೂಡ ಈಗಾಗಲೇ ತಲಾಶನ್ನ ನಡೆಸ್ತಾ ಇದ್ದಾರೆ. ನಿರಂತರವಾಗಿ ಏನು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಅವರ ತಾಯಿಯಷ್ಟೇ ರತ್ನಮ್ಮ ಅನ್ನುವಂತಹ veerendrapappi ಅವರ ತಾಯಿಯಷ್ಟೇ ಮನೆಯಲ್ಲಿದ್ದಾರೆ. ಈಗಾಗಲೇ ಅಪಾರ ಪ್ರಮಾಣದ ಚಿನ್ನಾಭರಣವೂ ಕೂಡ ಪತ್ತೆಯಾಗಿದೆ ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗಿದೆ. ಈ ಹಿಂದೆ IT ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಇದೇ ನಿವಾಸದಲ್ಲಿ ಏನೋ ಬಾತ್ರೂಮ್ ನಲ್ಲಿ ಅಪಾರ ಪ್ರಮಾಣದ ಚಿನ್ನದ ಬಿಸ್ಕೆಟ್ಗಳು ಕೂಡ ಪತ್ತೆಯಾಗಿತ್ತು. ಈಗಷ್ಟೇ ಈ ಒಂದು ಅಪಾರ ಪ್ರಮಾಣದ ಚಿನ್ನಾಭರಣ ಪತ್ತೆಯಾಗಿದೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಟ್ನಲ್ಲಿ ಕೆಸಿ veerendrapappi ಅವರಿಗೆ ನಿಜಕ್ಕೂ ಕೂಡ ಈ ಒಂದು ಆನ್ಲೈನ್ ಗೇಮಿಂಗ್ ಮತ್ತು ಅಕ್ರಮ ಹಣ ವರ್ಗಾವಣೆ ನಿಜಕ್ಕೂ ಕೂಡ ಕಂಟಕವಾಗುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಈಗಾಗಲೇ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು ವಿದ್ಯಾ.
ಈ ಹವಾಲ ಹಣಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡಾಕ್ಯುಮೆಂಟ್ ಸಿಕ್ಕಿದೆ, ಇಂಥ ಮಾಹಿತಿಗಳು, ಈ ಚಿನ್ನ ಸಿಕ್ತು ಅದೆಲ್ಲ ಪಕ್ಕಕ್ಕಿಡೋಣ. ಇವಾಗ ಏನ್ ಕಂಪ್ಲೇಂಟ್ ರೇಸ್ ಆಗಿದೆ ಅದಕ್ಕೆ ರಿಲೇಟೆಡ್ ಆಗಿ ಏನಾದರೂ ಡಾಕ್ಯುಮೆಂಟ್ ಸಿಕ್ಕಿದ್ಯಾ?
ಎಸ್, ಪ್ರಮುಖವಾಗಿ ಇವರ ಉದ್ಯಮಗಳು ಅಂದ್ರೆ ಒಂದು ಏನು ಆನ್ಲೈನ್ ಗೇಮಿಂಗ್ ಇರ್ಬೋದು, ಅಷ್ಟೇ ಅಲ್ಲದೆ ಏನು ಕೆಸಿನೋ ಉದ್ಯಮ ಇರ್ಬೋದು. ಇಂಥ ಉದ್ಯಮಗಳು ಗೋವಾ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಇವರ ಉದ್ಯಮಗಳು ಇರೋದ್ರಿಂದಾಗಿ ಚಳ್ಳಕೆರೆ ಮನೆಯಲ್ಲಿ ಆ ರೀತಿಯಾದಂತಹ ದಾಖಲೆಗಳು ಸಿಗೋದು ಕಡಿಮೆ ಅಂತ ಹೇಳ್ಬೋದು. ಅದರಲ್ಲೇ ಸಿಕ್ಕಿಂನಲ್ಲಿ ಇದೆ. ಈ ಒಂದು ಸಿಕ್ಕಿಂನಲ್ಲೂ ಕೂಡ ಹಲವು ಕಚೇರಿಗಳ ಮೇಲೂ ಕೂಡ ದಾಳಿ ನಡೆಸಿದ್ದಾರೆ. ಒಟ್ಟು 17 ಕಡೆ ದಾಳಿ ನಡೆಸಿರೋದ್ರಿಂದಾಗಿ ಬೆಂಗಳೂರು, ಸಿಕ್ಕಿಂ, ಗೋವಾ, ಚಳ್ಳಕೆರೆ ಸೇರಿದಂತೆ ಹಲವು ಕಡೆಗಳಲ್ಲಿ ಇವರು ಏನು ಹವಾಲಾ ಸೇರಿದಂತೆ ಏನು ಬೆಟ್ಟಿಂಗ್ ಹಣ ವರ್ಗಾವಣೆ ಹಿನ್ನೆಲೆಯಲ್ಲಿಯೇ ದಾಳಿಯನ್ನು ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನಷ್ಟೇ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳನ್ನಷ್ಟೇ ಲಭ್ಯವಾಗಿದೆ. ಆದ್ರೆ ಚಳ್ಳಕೆರೆಯ ನಿವಾಸದಲ್ಲಿ ಈ ಒಂದು ಹವಾಲಾ ಹಣಕ್ಕೆ ಸಂಬಂಧಪಟ್ಟಂತ ಆನ್ಲೈನ್ ಗೇಮಿಂಗ್ ಗೆ ಸಂಬಂಧಪಟ್ಟಂತಹ ಯಾವುದೇ ದಾಖಲಾತಿಗಳು ಸಿಗೋದು ಡೌಟ್ ಅನ್ನುವಂತಹ ಒಂದು ಮಾಹಿತಿಗಳು ಕೂಡ ಲಭ್ಯವಾಗಿದೆ ಅಂತ ಹೇಳ್ಬೋದು ವಿದ್ಯಾ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಸುಮಾರು 8 ವರ್ಷಗಳ ಹಿಂದೆ ಕೂಡ CBI ಎಲ್ಲ ರೇಡ್ ಆದಾಗ ಇವರು ಬಾತ್ರೂಮಲ್ಲಿ ಕೋಟಿ ಕೋಟಿ ಹಣ ಸಿಕ್ಕಿತ್ತು. ಆಫೀಸರ್ಸ್ಗಳೇ ಒಂದು ಕ್ಷಣ ಅವಕ್ಕಾಗ್ಬಿಟ್ಟಿದ್ರು. ಈ ಬ್ಲ್ಯಾಕ್ ಅಂಡ್ ವೈಟ್ ದಂಧೆಯಲ್ಲಿ ಇವರ ಹೆಸರು ಕೇಳಿ ಬಂದಿತ್ತು, ಆರೋಪ ಕೇಳಿ ಬಂದಿತ್ತು ಅಂತ ಜಾಮೀನಿಗೆಲ್ಲ ಹಾಕೊಂಡಿದ್ರು, ಜಾಮೀನು ಅರ್ಜಿ ರದ್ದಾಗಿತ್ತು. ಓಕೆ, ಈಗ ಏನು ಸಿಕ್ಕಿಂನಲ್ಲಿ ಅವರು ಲಾಕ್ ಆಗಿದ್ದಾರೆ, ಅಧಿಕಾರಿಗಳು ಅವ್ರನ್ನ ಬೆಂಗಳೂರು ಕಡೆಗೆ ಕರ್ಕೊ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಅಜಯ್, ಹೇಗ್ ಲಾಕ್ ಆದ್ರು, ಎಷ್ಟೊತ್ತಿಗೆ ಇಲ್ಲಿ ಕರ್ಕೊ ಬರ್ತಾರೆ, ಮುಂದಿನ ಕಾರ್ಯಾಚರಣೆ ಹೇಗಿರುತ್ತೆ, ಡೀಟೇಲ್ಸ್ ಕೊಡೋದಾದ್ರೆ?
ಇದೇ ಶಾಸಕ veerendrapappiಯನ್ನ ಈಗಾಗಲೇ ED ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಅಂದ್ರೆ ಯಾವಾಗ ಈ ಒಂದು ಪ್ರಕರಣವನ್ನ ಮಾಡ್ಬೇಕು, ದಾಳಿಯನ್ನ ಮಾಡ್ಬೇಕು ಅಂತ ಹೇಳಿ ED ಅಧಿಕಾರಿಗಳು ಸಾಕಷ್ಟು ತಯಾರಿನ ಮಾಡ್ಕೊಂಡ್ರು. ಅವ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾ ಇದಾರೆ ಅಂತ ಹೇಳಿ ಮಾಹಿತಿನ ಕೂಡ ಪಡ್ಕೊಂಡಿದ್ರು. ಹೀಗಾಗಿ ಇವತ್ತು ಬೆಳಗಿನ ಜಾವ ಅವ್ರಿಗೆ ಸಂಬಂಧಪಟ್ಟಂತ ಅವರ ಸಹೋದರರಿಗೆ ಸಂಬಂಧಪಟ್ಟಂತ ಜೊತೆಗೆ ಅವರ ಆತ್ಮೀಯವಾಗಿ ಇದ್ದಂತ ಆಪ್ತರ ಮನೆ ಮೇಲೂ ಕೂಡ ಕಚೇರಿಯಲ್ಲೂ ಕೂಡ ದಾಳಿಯನ್ನ ED ಅಧಿಕಾರಿಗಳು ಬೆಳಗ್ಗೆ ಮಾಡಿರುವಂತದ್ದು. ಒಟ್ಟು ಈಗಾಗಲೇ ಮಾಹಿತಿಯ ಪ್ರಕಾರ ನೋಡಿದ್ರೆ ಒಟ್ಟು 16 ಕಡೆಗಳಲ್ಲಿ ದಾಳಿಯನ್ನ ಮಾಡಿ ಸಾಕಷ್ಟು ದಾಖಲೆಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ. ಹೀಗಾಗಿ ಅವರು ಎಲ್ಲಿದ್ದಾರೆ ಅನ್ನೋ ಮಾಹಿತಿಯನ್ನು ಕೂಡ ನಿನ್ನೆ ಕೂಡ ED ಅಧಿಕಾರಿಗಳಿಗೆ ಸಿಕ್ಕಿತ್ತು. ಅವರು ಸಿಕ್ಕಿಂಗೆ ಹೋಗಿದ್ದಾರೆ ಅಂತ ಹೇಳಿ ಮಾಹಿತಿ. ಹೀಗಾಗಿ ಕೋಲ್ಕತ್ತಾ ED ಅಧಿಕಾರಿಗಳು ಕೂಡ ಇಲ್ಲಿನ ಬೆಂಗಳೂರಿನ ED ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ರು. ಹೀಗಾಗಿ ಕೋಲ್ಕತ್ತಾದ ED ಅಧಿಕಾರಿಗಳು ಸಿಕ್ಕಿಂಗೆ ಹೋಗಿ ಅಲ್ಲಿ ಅವರನ್ನ ವಶಕ್ಕೆ ಪಡೆದು ಎನ್ಕ್ವೈರಿನ ಕೂಡ ಮಾಡ್ತಿರುವಂತದ್ದು. ಜೊತೆಗೆ ಕೋಲ್ಕತ್ತಾದ ED ಅಧಿಕಾರಿಗಳು ಬೆಂಗಳೂರಿನ ED ಅಧಿಕಾರಿಗಳಿಗೆ ವಶಕ್ಕೆ ಪಡೆದಿರುವಂತ ಮಾಹಿತಿಯನ್ನ ಕೊಟ್ಟಿದ್ರು. ಹೀಗಾಗಿ ಬೆಂಗಳೂರಿನ ED ಅಧಿಕಾರಿಗಳು ಸಿಕ್ಕಿಂಗೆ ಹೊರಟಿದ್ದಾರೆ. ಇನ್ನೇನು ಸಂಜೆ ಒಳಗಾಗಿ ಅವರನ್ನ ಇಲ್ಲಿ ಬೆಂಗಳೂರಿಗೆ ಕರ್ಕೊಂಡ್ಬಂದು ವಿಚಾರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಪಪ್ಪಿ ಒಡೆತನದ ಕೆಸಿನೋ ಇಂದ ಹಣದ ವರ್ಗಾವಣೆ ಆಗಿದೆ. ಗೋವಾದಲ್ಲಿರುವಂತಹ ಕ್ಯಾಸಿನೋ ಏನಿದೆ ಅವರ ಒಡೆತನದಲ್ಲಿ ಇರುವಂತಹ ಕ್ಯಾಸಿನೋದಿಂದ ಅಕ್ರಮ ವರ್ಗಾವಣೆ ಆಗಿದೆ, ಹಣ ವರ್ಗಾವಣೆ ಆಗಿದೆ ಅಂತ ಹೇಳಿ ಸಾಕಷ್ಟು ದಾಖಲೆ ಸಮೇತ ಪೊಲೀಸ್ ಇಡಿ ಅಧಿಕಾರಿಗಳಿಗೂ ಕೂಡ ಮಾಹಿತಿ ಸಿಕ್ಕಿತ್ತು. ಪ್ರಮುಖವಾಗಿ ಅವರ ಮೇಲೆ ಈಗಾಗಲೇ ಇಡಿ ಅಧಿಕಾರಿಗಳು PMLA ಅಂದ್ರೆ Prevention of Money Laundering Act ಅಡಿಯಲ್ಲಿ ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರೆ. ECIR ಅಂದ್ರೆ FIR ಅನ್ನ ದಾಖಲಿಸಿಕೊಂಡು ತನಿಖೆನ ಮಾಡ್ತಾ ಇದ್ದಾರೆ. ಜೊತೆಗೆ ಅವರನ್ನ ವಶಕ್ಕೆ ಪಡೆದಿರುವ ಹಿನ್ನೆಲೆಯಲ್ಲಿ ಅವರ ಮನೆಯಲ್ಲೂ ಕೂಡ ಸಾಕಷ್ಟು ಪ್ರಮಾಣದ ಚಿನ್ನದ ಬಿಸ್ಕೆಟ್ಗಳಾಗಿರ್ಬೋದು, ಜೊತೆಗೆ ಚಿನ್ನದ ಆಭರಣ ಆಗಿರ್ಬೋದು, ಜೊತೆಗೆ ನಗದು ರೂಪದಲ್ಲಿ ಹಣ ಕೂಡ ಸಿಕ್ಕಿದೆ ಅಂತೇಳಿ ಮಾಹಿತಿ ಕೂಡ ಸಿಗ್ತಾ ಇದೆ. ಒಟ್ಟಿನಲ್ಲಿ ಬೆಂಗಳೂರಿನ ವಸಂತ ನಗರದಲ್ಲಿರುವಂತಹ ಅವರ ಒಂದು ಒಡೆತನದ ಫ್ಲಾಟ್ ಏನಿದೆ ಅಲ್ಲೂ ಕೂಡ ದಾಳಿಯನ್ನ ಮಾಡಿದ್ರು. ಸಾಕಷ್ಟು ಮಾಹಿತಿಯನ್ನ ಪಡ್ಕೊಳ್ಳಲಾಗ್ತಾ ಇದೆ. ಅದೇ ರೀತಿಯಾಗಿ veerendrapappi ಅವರ ಜೊತೆ ಕಾಂಗ್ರೆಸ್ ಮುಖಂಡ ಹನುಮಂತರಾಯಪ್ಪ ಅವರ ಮಗ ಕೂಡ ಸಾಕಷ್ಟು ಬಿಸ್ನೆಸ್ ನಲ್ಲಿ ತೊಡಗಿದ್ರು. ಅವರ ಜೊತೆನೂ ಕೂಡ ಸಾಕಷ್ಟು ಹಣದ ವ್ಯವಹಾರ ನಡೆದಿದೆ, ವರ್ಗಾವಣೆ ನಡೆದಿದೆ ಅಂತೇಳಿ ಇಡಿ ಅಧಿಕಾರಿಗಳಿಗೆ ಮಾಹಿತಿ ಇತ್ತು. ಹೀಗಾಗಿ RR ನಗರದಲ್ಲಿ ಇರುವಂತ ಮಲ್ಲತ್ತಳ್ಳಿಯಲ್ಲಿ ಇರುವಂತ ಹನುಮಂತರಾಯಪ್ಪ ಅವರು ನಿವಾಸದ ಮೇಲೆ ಕೂಡ ದಾಳಿಯನ್ನ ಮಾಡಿರುವಂತ ಇಡಿ ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಕೆಲವೊಂದಷ್ಟು ದಾಖಲೆಗಳನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸದ್ಯ veerendrapappiಯನ್ನ ವಶಕ್ಕೆ ಪಡೆದಿರುವಂತ ಇಡಿ ಅಧಿಕಾರಿಗಳು ಬೆಂಗಳೂರಿಗೆ ಕರೆತಂದು ಅವರನ್ನ ಎಂಕ್ವೈರಿ ಮಾಡೋದಕ್ಕೂ ಕೂಡ ಸಕಲ ಸಿದ್ಧತೆಯನ್ನ ಒಂದ್ ಕಡೆ ಮಾಡ್ಕೊಂಡಿರುವಂತದ್ದು. ವಿದ್ಯಾ,
ಅಜಯ್, ಇಲ್ಲಿ ತನಕ EDRaid ಅಂದ್ರೆ ರೈಡ್ ಮಾಡಿದೆ, ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿದೆ ಅಂತ ಕೇಳ್ತಾ ಇದ್ವಿ. ತೀರಾ ಅಪರೂಪ ಈ ರೀತಿಯಾಗಿ ಸಡನ್ ಆಗಿ ವಶಕ್ಕೆ ಪಡೆಯುವಂಥದ್ದು. ಇಲ್ಲಿ ವಶಕ್ಕೆ ಪಡೆದಿದ್ದಾರೆ ಅಂದ್ರೆ ಏನೋ ಸ್ಟ್ರಾಂಗ್ ಎವಿಡೆನ್ಸ್ ಇಡಿಗೆ ಸಿಕ್ಕಂಗ್ ಕಾಣಿಸ್ತಾ ಇದೆ. ಯಾವ ರೀತಿಯ ಸಂಕಷ್ಟವನ್ನ ಇನ್ನು ಮುಂದಿನ ಕ್ಷಣಗಳಲ್ಲಿ ಪಪ್ಪಿ ಅವರು ಎದುರಿಸಬಹುದು ಅಂತ?
ಖಂಡಿತ ಏನು ಕಳೆದ ಬಾರಿ ಅಂದ್ರೆ ಒಂದು 5 ವರ್ಷದ ಹಿಂದೆ ಕೂಡ ಸಾಕಷ್ಟು ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ chitradurga ದ ಅವರ ನಿವಾಸದಲ್ಲಿ ಕೂಡ ಅವರ ಬಾತ್ರೂಮ್ ನಲ್ಲಿ ಕೋಟ್ಯಂತರ ರೂಪಾಯಿ ಮೌಲ್ಯದ ಚಿನ್ನದ ಬಿಸ್ಕೆಟ್ ಆಗಿರ್ಬೋದು, ಜೊತೆಗೆ ನಗದು ಕೂಡ ಸಿಕ್ಕಿತ್ತು. ನಂತರ ಈ IT ಅಧಿಕಾರಿಗಳು ಅದು ಒಂದು ಕೇಸನ್ನು ಕೂಡ ಸಪರೇಟ್ ಆಗಿ ನಡೀತಾ ಇದೆ. ಯಾವಾಗ ಇಷ್ಟು ಪ್ರಮಾಣದ ನಗದು ಹಾಗೂ ಚಿನ್ನದ ಬಿಸ್ಕೆಟ್ ಸಿಗುತ್ತೆ, ಇಡಿ ಆಟೋಮೆಟಿಕ್ ಆಗಿ ಎಂಟ್ರಿ ಆಗ್ತಾರೆ. ಹೀಗಾಗಿ ಇಡಿ ಅಧಿಕಾರಿಗಳು ಕೂಡ IT ಅಧಿಕಾರಿಗಳಿಂದಲೂ ಕೂಡ ಮಾಹಿತಿಯನ್ನ ಪಡ್ಕೊಂಡ್ರು. ಜೊತೆಗೆ ಸಿಕ್ಕಂತ ಆದಾಯಕ್ಕೂ ಮೀರಿ ಪ್ರಮಾಣದ ಏನು ಆಸ್ತಿ ಜೊತೆಗೆ ನಗದು ಏನಿತ್ತು ಅದನ್ನ ಎಂಕ್ವೈರಿ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಅವರು ಕೆಲವೊಂದಷ್ಟು ಬಿಸ್ನೆಸ್ಗಳಿದೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಅವರ ಉದ್ಯಮಗಳು ಯಾವ್ದಾವ್ದು ಅಂತ ನೋಡೋದಾದ್ರೆ ರತ್ನ ಗೋಲ್ಡ್ ಆಗಿರ್ಬೋದು, ರತ್ನ ಮಲ್ಟಿ ಸೋರ್ಸ್, ಪಪ್ಪಿ ಟೆಕ್ನಾಲಜೀಸ್, ಜೊತೆಗೆ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಆಗಿರ್ಬೋದು, ಜೊತೆಗೆ ಈ ಎಲ್ಲ ಬಿಸ್ನೆಸ್ ಅಲ್ಲೂ ಕೂಡ ಅವರು ಮನಿ ಲ್ಯಾಂಡ್ರಿಂಗ್ ಮಾಡಿದ್ರು ಅನ್ನೋದು ಮಾಹಿತಿ ಕೂಡ ಇಡಿ ಅಧಿಕಾರಿಗಳಿಗೆ ಈ ಮಾಹಿತಿ ಸಿಕ್ಕಿರುವಂತದ್ದು. ಜೊತೆಗೆ ಗೇಮಿಂಗ್ ಸೊಲ್ಯೂಷನ್ ಕಂಪ್ನಿ ಏನಿದೆ, ಜೊತೆಗೆ gold company, multi source company, technologies company ಆಗಿರ್ಬೋದು, ಹೀಗೆ ನೀನು ಪಪ್ಪಿ ಅವರಿಗೆ ಸೇರಿದಂತ ಪಪ್ಪಿ ಬಿಯರ್ ಬಾಕ್ಸ್, ಈ ಎಲ್ಲಾ ಕಚೇರಿಗಳ ಮೇಲೂ ಕೂಡ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ದಾಖಲೆಗಳನ್ನು ಕೂಡ ಇಡಿ ಅಧಿಕಾರಿಗಳು ತೆಗೆದುಕೊಂಡಿದ್ರೆ, ಜೊತೆಗೆ ಅವರ ಅಕೌಂಟ್ ಟ್ರಾನ್ಸಾಕ್ಷನ್ ಆಗಿರ್ಬೋದು, ಜೊತೆಗೆ ಬೇನಾಮಿ ಆಸ್ತಿಗಳಾಗಿರ್ಬೋದು, ಅಥವಾ ಬೇರೆ ಹೆಸರಲ್ಲಿ ಆಸ್ತಿಯನ್ನ ಸಂಗ್ರಹ ಮಾಡಿರುವುದಾಗಿರ್ಬೋದು, ಎಲ್ಲವೂ ಕೂಡ ದಾಖಲೆ ಸಮೇತ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದೆ. ಹೀಗಾಗಿ ನೇರವಾಗಿ ಅವರನ್ನ ವಶಕ್ಕೆ ಪಡೆದಿದ್ದಾರೆ. ಅಂದ್ರೆ ಅರೆಸ್ಟ್ ಇನ್ನೂ ತೋರಿಸಿಲ್ಲ, ಆದ್ರೆ ವಶಕ್ಕೆ ಪಡೆದಿರುವಂತಹ ಇಡಿ ಅಧಿಕಾರಿಗಳು ಕೆಲವೊಂದಷ್ಟು ದಾಖಲೆಗಳನ್ನ ಅವರ ಅಕ್ರಮವಾಗಿ ಹಣದ ವ್ಯವಹಾರ ಆಗಿರ್ಬೋದು, ಅಕ್ರಮವಾಗಿ ಹಣದ ಒಂದು ಟ್ರಾನ್ಸಾಕ್ಷನ್ ಆಗಿರ್ಬೋದು, ಎಲ್ಲವನ್ನು ಕೂಡ ದಾಖಲೆ ಸಮೇತ ಈಗ ಇಡಿ ಅಧಿಕಾರಿಗಳ ಮುಂದೆ ಇದೆ. ಯಾಕಂದ್ರೆ ಹಿಂದೆ ಕೂಡ ಗೋವಾದಲ್ಲಿ 2 ಪ್ರಕರಣ ಇವರ ವಿರುದ್ಧವಾಗಿ ದಾಖಲಾಗಿತ್ತು, ಅದು ಕೂಡ ಆನ್ಲೈನ್ ಗೇಮಿಂಗ್ ವಿಚಾರದಲ್ಲಿ. ಹೀಗಾಗಿ ಅವರ ಅಡಿಯಲ್ಲಿ ಅವರ ಮೇಲೆ ಒಂದು PMLA prevention of money laundering act ಅಡಿಯಲ್ಲಿ ಅರೆಸ್ಟ್ ಮಾಡೋದಕ್ಕೂ ಮುಂಚಿತವಾಗಿ ವಶಕ್ಕೆ ಪಡೆದು ಎಂಕ್ವೈರಿನ ಮಾಡಬೇಕಾಗುತ್ತೆ. ಅವ್ರು ಸರಿಯಾದಂತ ಸಮರ್ಪಕವಾದಂತ ಉತ್ತರವನ್ನ ಕೊಡ್ಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂತ ಸಿಕ್ಕಿರುವಂತಹ ಹಣದ ಬಗ್ಗೆ ಆಗಿರ್ಬೋದು, ಚಿನ್ನದ ಬಗ್ಗೆ ಆಗಿರ್ಬೋದು, ಜೊತೆಗೆ ಟ್ರಾನ್ಸಾಕ್ಷನ್ ಏನಿದೆ ಅದು ಎಲ್ಲಾದ್ರ ಬಗ್ಗೆ ದಾಖಲೆಯನ್ನ ಕೊಡ್ಬೇಕಾಗುತ್ತೆ.
Okay,
ದಾಖಲೆ ಯಾವುದು ಕೂಡ ಸರಿ ಇಲ್ಲ ಅಂತಂದ್ರೆ ಇಮಿಡಿಯೇಟ್ ಆಗಿ ಅವರನ್ನ ಅರೆಸ್ಟ್ ಮಾಡ್ತಾರೆ. ನಂತರ ಈ ಎಲ್ಲಾ ದಾಖಲೆಗಳನ್ನ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಂದ್ರೆ ಆಸ್ತಿ ಪಾಸ್ತಿ ಆಗಿರ್ಬೋದು, ಅವ್ರು ಸಿಕ್ಕಿರುವಂತ ಹಣದ ವ್ಯವಹಾರ ಆಗಿರ್ಬೋದು, ನಗದು ಆಗಿರ್ಬೋದು, ಎಲ್ಲದಕ್ಕೂ ದಾಖಲೆ ಕೊಟ್ರೆ ಎಲ್ಲರೂ ಮತ್ತೆ ಆ ಕೇಸಲ್ಲಿ ಈ ಒಂದು ಎಲ್ಲ ಹಣವನ್ನ ವಾಪಸ್ ಕೊಡ್ತಾರೆ. ಅಥವಾ ಯಾವುದೇ ರೀತಿಯಾದಂತ ದಾಖಲೆ ಕೊಡ್ಲಿಲ್ಲ ಅಂದ್ರೆ immediate ಅವನ್ನೆಲ್ಲಾನು ಕೂಡ ಸರ್ಕಾರ ವಶಕ್ಕೆ ಪಡೆದುಕೊಳ್ಳುತ್ತೆ.
yes,
ಜೊತೆಗೆ ಅವ್ರನ್ನ ಅರೆಸ್ಟ್ ಮಾಡಿ ಎನ್ಕ್ವೈರಿನೂ ಕೂಡ ಮುಂದುವರಿಸ್ತಾರೆ ಇಡಿ ಅಧಿಕಾರಿಗಳು. ವಿದ್ಯಾ.
okay.